ನಾಲ್ಕು ಭಾಷೆಗಳಲ್ಲಿ ರಿಲೀಸ್ಗೆ ಸಜ್ಜಾಗಿದೆ ಮಂಡ್ಯ ಚಲನಚಿತ್ರ. ಎಸ್, ಕನ್ನಡ ಚಲನಚಿತ್ರ ಮಂಡ್ಯ ನಾಲ್ಕು ಭಾಷೆಗಳಲ್ಲಿ ಬಿಡುಗಡೆಯಾಗಲಿದೆ. ತೆಲುಗಿನಲ್ಲಿ ಗಾಯಂ, ಹಿಂದಿಯಲ್ಲಿ ಬಾಂಬೆ, ಮರಾಠಿಯಲ್ಲಿ ಮವಾಲಿ ಎಂಬ ಟೈಟಲ್ನಲ್ಲಿ ರಿಲೀಸ್ ಆಗ್ತಿದೆ. ಈ ಚಿತ್ರವು ಮಂಡ್ಯ ನಗರದ ಕಥೆಯನ್ನ ಹೊಂದಿದೆ. ಇನ್ನು ಚಿತ್ರದಲ್ಲಿ ನಾಲ್ವರು ಹುಡುಗರು ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಲು ಮಂಡ್ಯಕ್ಕೆ ಬರ್ತಾರೆ. ಬಿಲ್ಡರ್ಗಳು ಮತ್ತು ಹೈಯಪ್ಗಳಿಂದ ಸುಲಿಗೆ ದರೋಡೆ ಮಾಡಿ ಯಶಸ್ಸನ್ನ ಕಾಣ್ತಾರೆ. ಇದು ಈ ಚಿತ್ರದ ಕಥೆಯಾಗಿದೆ. ಇನ್ನು ಈ ಚಿತ್ರವನ್ನ ಸಂಜಯ್ ನಿರಂಜನ್ ಬರೆದು ನಿರ್ದೇಶಿಸಿದ್ದಾರೆ. ಹಾಲ್ಮಾರ್ಕ್ ಸ್ಟುಡಿಯೋಸ್ ಪ್ರಸ್ತುತಪಡಿಸಿದ್ದು, ಸನಂ ಪ್ರೊಡಕ್ಷನ್ಸ್ ಇಂಡಿಯಾ ನಿರ್ಮಾಣ ಮಾಡಿದೆ. ಇನ್ನು ಗವಿ ಚಾಹಲ್, ದೀಪಿಕಾ ನಾಗ್ಪಲ್, ಡ್ಯಾನಿಶ್ ಭಟ್ ಸೇರಿದಂತೆ ಹಲವರು ಈ ಚಿತ್ರದ ತಾರಾ ಬಳಗದಲ್ಲಿದ್ದಾರೆ.